ಇದನ್ನ ಚಂದಾಪುರ ಟು ಆನೇಕಲ್ಗೆ ಹೋಗೋ ರಸ್ತೆಯಲ್ಲಿ ಫುಟ್ಪಾತಲ್ಲಿ ಹಾಕಿರುವ ಬೋರ್ಡುಗಳು ಅಕ್ರಮವಾಗಿದ್ದು, ನಮ್ಮ ಜಾಗದಲ್ಲಿ ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದ್ದಾನೆ. ಹಾಗಾಗಿ ಈ ಯಾವುದೇ ಕಾರಣಕ್ಕೂ ನೋಡಿ ಅಲ್ಲಿ ಬೀಳಿಸ್ತಾ ಇದ್ರು, ನಾವೇ ಬೀಳಿಸ್ತಾ ಇರೋದು. ಅಕ್ರಮವಾಗಿರುವ ಬೋರ್ಡ್ಗಳನ್ನ ಬೀಳಿಸ್ಬೇಕು. ನಮ್ಮ ಜಾಗ ಇದು PW ರಸ್ತೆ ಆಗಿದೆ, ಪಂಚಾಯತಿ ವ್ಯಾಪ್ತಿ ಆಗಿದ್ರು ಕೂಡ PW ರಸ್ತೆ ಇದು. ಈ ರಸ್ತೆಯಲ್ಲಿ ಯಾರೋ ಒಬ್ಬರಿಬ್ಬರು ರಾಜಕೀಯ ವ್ಯಕ್ತಿಗಳೋ ಇಲ್ಲ ಪುಡಾರಿಗಳೋ ಗೊತ್ತಿಲ್ಲ, ಅವ್ರು ತಿಂತಾ ಇರೋದನ್ನ ನಾವು ಖಂಡಿಸೋಣ, ಕಿತ್ತಾಕೋಣ, ಪ್ರತಿಯೊಬ್ಬರು ಇದನ್ನ ಬಗ್ಗೆ ಹೋರಾಟ ಮಾಡೋಣ ಅಂತ ಹೇಳ್ತಾ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಈ ಅಕ್ರಮವಾಗಿ ಮಾಡಿ ತಿಂತಾ ಇರೋ ದುಡ್ಡನ್ನು ಬಿಡೋದಿಲ್ಲ ಅನ್ನೋದಕ್ಕೆ ರಾಜಾರೋಷವಾಗಿ ಹೇಳೋದಕ್ಕೆ ನಾವು ಇಷ್ಟಪಡ್ತೀನಿ. ನೋಡೋಣ, ಇದಕ್ಕೆ ಹೋಗೋಣ. ಹೋಗಲ್ಲಪ್ಪ, ಹೋಗಲ್ಲಪ್ಪ, ನಡಿ ಅಲ್ಲಿಗೆ. ಇದನ್ನ ಇಳಿಸ್ತಾ ಇದ್ದಾರೆ. ಅಧಿಕಾರಿಗಳು ಇವ್ರ ಮೇಲೆ FIR ಮಾಡಲಿಲ್ಲ, ಯಾವುದೇ ರೀತಿಯಲ್ಲಿ ಮುಟ್ಗೋಲು ಹಾಕೊಳ್ಳಿಲ್ಲ. 2.5 ಲಕ್ಷ ಒಂದು ಬೋರ್ಡ್ಗೆ ತಿಂಗಳಿಗೆ ಬಾಡಿಗೆ. ಇದರಲ್ಲಿ ಯಾರಪ್ಪ ತಿಂತಾ ಇದ್ದಾರೆ?
ಇದೊಂದು ಹಾಕ್ಬಿಟ್ಟು ಹೋಗ್ಬಿಟ್ಟು ಪಾಪ.
ನೋಡಿ, ಹಾಗಾಗಿ ವೀಕ್ಷಕರನ್ನ ನೀವೆಲ್ಲ ಖಂಡಿಸಬೇಕು, ನಮ್ಮ ಜೊತೆಯಲ್ಲಿ ನೀವು ಖಂಡಿಸೋ ಹಾಗೆ ಇದೆ.